ಬರೋದು ಕರ್ತವ್ಯ. ನಮ್ಮ ಸಿನಿಮಾಗಿಂತ ಡಬ್ಬಿಂಗಲ್ಲೇ ಎಲ್ಲ ಡೀಟೇಲ್ಸ್ ನೋಡ್ಬಿಡ್ತೀವಿ. ಆಡಿಯನ್ಸ್ ರಿಯಾಕ್ಷನ್, ಅವ್ರು ನಗೋದು, ಆ ಕಾಮಿಡಿಗೆಲ್ಲ ನಗ್ತಿರೋವಾಗ ಮತ್ತು ಆ ಸೀರಿಯಸ್ ಎಮೋಷನಲ್ಲಿ ಅವ್ರು ಫೀಲ್ ಮಾಡೋದಾಗೆ ನಮಗೆ ಎಲ್ಲ ಖುಷಿ ಸಿಗೋದು. ಸೊ ನಾನು ಸಿನಿಮಾ ಸುಮ್ಮನೆ ಪರದೆ ನೋಡಿದೆ, ಬಟ್ ಆಡಿಯನ್ಸು ನನ್ನ ಪಕ್ಕದಲ್ಲಿ ಫ್ಯಾಮಿಲಿ ಎಲ್ಲ ಕೂತಿದ್ರು, ಅವರೆಲ್ಲ ನಗ್ತಿದ್ದ ಕಾಮಿಡಿ ಖುಷಿ ಆಗ್ತಿತ್ತು. ಅಷ್ಟೇ ಅಲ್ಲ, ಈ ಎಲ್ಲ ಶ್ರಮಕ್ಕೂ ಪ್ರತಿಫಲ ಆಡಿಯನ್ಸ್ ಎಂಜಾಯ್ ಪಡ್ತಿದ್ದಾರೆ ಅಂದಾಗ. And Mohan sir previous cinema ನೋಡಿದ್ರೆ ಅವ್ರ ಕಾಮಿಡಿನೇ ಪ್ಲಸ್ ಅವ್ರಿಗೆ, ಅವ್ರ ವೇ ಆಫ್ ಡಾರ್ಕ್ ಹ್ಯೂಮರ್ ಅದೇ ಅವ್ರಿಗೆ ಪ್ಲಸ್ಸು. ಸೊ ಈ ಸಿನಿಮಾಲೂ ಗುರುನಾಥ್ ಹೇಳ್ತಾರಪ್ಪ, 1 hour 10 minutes ನನಗೆ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾವೇ ಮಾಡಿದ್ದೀವಿ, ಆ್ಯಕ್ಟ್ ಮಾಡಿದ್ವಿ, ಬಟ್ 1 hour 10 minutes ಹೋಗಿದ್ದೆ ಗೊತ್ತಾಗಲಿಲ್ಲ, ಅಷ್ಟು ಕಾಮಿಡಿ ವರ್ಕೌಟ್ ಆಗಿ. ಸೊ ಎಲ್ಲ ಕ್ರೆಡಿಟು ಮೋಹನ್ ಸರ್ಗೆ ಹೋಗುತ್ತೆ.
ಒಂದಿಷ್ಟು ಹಿರಿಯ ನಟರ ಜೊತೆ ನಟನೆ ಮಾಡುವಂಥ ಅವಕಾಶ ಸಿಕ್ಕಿದೆ. ರಂಗಾಯಣ ರಘು ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು. ಸೊ ಹೇಗಿತ್ತು ಅವರ ಜೊತೆ ಒಡನಾಟ?
ಮುಂಚೆನೂ ಮಾಡಿದ್ದೀನಿ ರಘು ಸರ್ ಜೊತೆ ಒಂದು 2-3 ಫಿಲ್ಮ್ಸ್ ಮಾಡಿದ್ದೀನಿ, ಅವಿನಾಶ್ ಸರ್ ಜೊತೆ ಮಾಡಿದ್ವಿ. ಸೊ ಇಲ್ಲೇನಾಯ್ತು ಅಂದರೆ ಎಲ್ಲ ಫ್ರೆಂಡ್ಸ್ ಆಗಿದ್ವಿ. ಮೋಹನ್ ಸರಿಂದ ಎಲ್ಲರೂ ಒಟ್ಟುಗೂಡಿದ್ರು, ಎಲ್ಲರೂ ಒಂದು ಗುರು ಪರಿಚಯ ಇದ್ರು, ಚಿಕ್ಕಣ್ಣವ್ರ ಪರಿಚಯ, ಅರ್ಚನಾ ನಾನು ವಾಸು ಮಾಡಿದ್ವಿ. ಸೊ ಎಲ್ಲರೂ ಪರಿಚಯ ಆಯಿತು. ಬಟ್ ಒಂದು ಸಿನಿಮಾಲಿ ಎಲ್ಲೋ ಒಂದು 3-4 ದಿನ ಮಾಡ್ತಿದ್ವಿ. ಇಲ್ಲಿ full length every day almost ಒಂದು 80-85 days we were like a family. And ಇದು ಅದು ಎಸ್ಪೆಷಲಿ ಹೇಳೋದು ನಿಮಗೆ ಇಡೀ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಬರೀ ನೈಟೇ ಇರುತ್ತೆ. ಅದು ಆಲ್ಮೋಸ್ಟ್ ಮೋಹನ್ ಸರ್ ಒಂದು 20-25 ದಿನ ತೆಗೆದಿದ್ದಾರೆ. ಸೊ ಅಷ್ಟೊಂದು ಹಾರ್ಡ್ ವರ್ಕ್ ಇತ್ತು. ಸೊ ಅದೇ ಮಜಾ ಸಿನಿಮಾ.
ಸರ್, ಇಷ್ಟು ದಿವಸ ನೀವು ಲವರ್ ಬಾಯ್ ಆಗಿ ಕಾಣಿಸ್ಕೊಳ್ತಾ ಇದ್ರಿ, ಇದರಲ್ಲಿ ಫುಲ್ ಅಂದ್ರೆ ಒಂದು.
ಚಿತ್ರದಲ್ಲಿ.
ಎಲ್ಲ ಡೈರೆಕ್ಟರ್ ವಿಷನ್, ಅವರು ನನ್ನ ಪಾತ್ರ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಅದನ್ನ ಊಹೆ ಮಾಡ್ಕೊಂಡ್ರು, ಅದಕ್ಕೆ ತಕ್ಕಂತೆ ಮೋಲ್ಡ್ ಆಗಿದೆ ಅಷ್ಟೇ. As an artist I have to do everything.
Sir, ಇವಾಗ ಕಾಡಲ್ಲೇ ಇದೆಲ್ಲ ಸ್ಟೋರಿ ನಡಿಬೇಕಾದ್ರೆ ಅಲ್ಲಿ ಏನಾದ್ರು ಇನ್ಸಿಡೆಂಟ್ ಆಗಿದ್ದು ಏನಾದ್ರು ಇತ್ತಾ ನಿಮ್ಗೆ?
ಇನ್ಸಿಡೆಂಟ್ ಅಂದರೆ ನಮ್ಗೆ ಏನು, ನಾವೇ 150 ಜನ ಇದ್ದೀವಿ, ನಮ್ಮನ್ನ ನೋಡಿ ಏನಾದರೂ ಪ್ರಾಣಿ ಪಕ್ಷಿಗಳು ಭಯ ಪಡಬೇಕಿತ್ತು. ನಾವು ಗುಂಪು ಗುಂಪು 150-200 ಜನ. ಅಂದರೆ ನಾವು to be very frank, deep ಫಾರೆಸ್ಟಲ್ಲಿ shoot ಮಾಡೋದು ಪರ್ಮಿಷನ್ ಇಲ್ಲ. ನಾವು adjust.
First day first show ನಾನು ಯೂಶಲಿ ಎಲ್ಲ ಸಿನಿಮಾನು maximum first day first show ನೋಡೋಕೆ ಟ್ರೈ ಮಾಡ್ತೀನಿ ಎಲ್ಲ ಜನರ ಜೊತೆ. ಆ ವೈಬೇ ಬೇರೆ ಇರುತ್ತಲ್ಲ, ಒಬ್ಬರೇ ಫೋನಲ್ಲಿ ನೋಡೋದು ಆ್ಯಂಡ್ ಮಾಲಲ್ಲೂ ನೋಡೋದು ಸೈಲೆಂಟ್ ಆಗಿರುತ್ತೆ ಕಂಪ್ಯಾರಿಟಿವ್ಲಿ. ಸೊ ನನಗೆ ಈ ವೈಬ್ ತುಂಬ ಇಷ್ಟ ಆಗುತ್ತೆ.
ಏ ಹಿಟ್ಟಾಗದ್ರಿ ಸಿನಿಮಾ ಅಂತ. ಸೊ ಏನು ಸರ್ ಹಿಂಗೆ ಹೇಳ್ತೀರಿ ಅಂದರು. ಸೊ ಹೌದು, ಎಂಟರ್ಟೈನ್ಮೆಂಟ್ ಇದೆ ರೀ, ಚೆನ್ನಾಗಿದೆ, ಇದನ್ನು ಆಡಿಯನ್ಸ್ನ ಎಂಗೇಜ್ ಮಾಡ್ಕೊಳ್ಳೋಂಥ ಎಲಿಮೆಂಟ್ಸ್ ಇದೆ, ಚೆನ್ನಾಗಿದೆ ಅಂತ ಅವತ್ತೇ ಹೇಳಿದ್ದೆ. ಸೊ ವಿಜುವಲ್ಸ್ ನೋಡಿದೆ ಬಿಗಿನಿಂಗಿಂದ ಎಂಡ್ ತನಕ. ಸೊ ಅವ್ರ ಕತೆ ಏನು ಹೇಳಿದ್ರು ಏನೋ ಏನೋ ಅದಕ್ಕೇನು ಬೇಕೋ ಅದನ್ನು ವಿಜುವಲ್ ಮಾಡಿಕೊಟ್ಟಿದ್ದಾರೆ. ಅಂದರೆ execution of script is shooting ಅಂತಾರೆ. ಅವ್ರ ಕಥೆಯಲ್ಲಿ ಏನು ಹೇಳಿದ್ದಾರೆ ಅಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಸೊ ಆಡಿಯೋ ಚೆನ್ನಾಗಿದೆ, ವಿಜುವಲ್ ಚೆನ್ನಾಗಿದೆ. ಆಮೇಲೆ ಕ್ಯಾರೆಕ್ಟರ್ಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದಾರಲ್ಲ ಚಿಕ್ಕಣ್ಣ, ಆ ಕ್ಯಾರೆಕ್ಟರ್ ಕ್ಯಾಸ್ಟಿಂಗ್ ತುಂಬ ಚೆನ್ನಾಗಿದೆ. ಚಿಕ್ಕಣ್ಣ ಚೆನ್ನಾಗಿ ಮಾಡಿದ್ದಾರೆ, ಅಜನೀಶ್ ಲೋಕನಾಥ್ ಚೆನ್ನಾಗಿ ಮಾಡಿದ್ದಾರೆ, ಗುರುನಂದನ್ ಚೆನ್ನಾಗಿ ಮಾಡಿದ್ದಾರೆ, ಅರ್ಚನಾ ಕೊಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ, ರಂಗಾಯಣ ರಘು ಸರ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಎಂಡಲ್ಲಿ ಆ ಮಲಯಾಳಂ ಆರ್ಟಿಸ್ಟ್ ಒಬ್ಬ ಬರ್ತಾನೆ ಬೀರೋ ಅನ್ನೋ ಪಾತ್ರದಲ್ಲಿ, ಅವ್ನು ತಿಂದಾಕ್ಬಿಟ್ಟಿದ್ದಾನೆ. ಇನ್ನೊಬ್ಬನು 8 ಅಡಿ ಅಂದರೆ 8 ಫೀಟ್ 3 ಟೂಲ್ ಮಾಡಿದಾರಲ್ಲ ಸುನಿಲ್, ಅವ್ರು ತೊಗೊಂಡಿದ್ದಾರೆ. ಸೊ ಅವ್ರದ್ದು ಸಖತ್ತಾಗಿದೆ. ಸೊ ಒಟ್ಟಾರೆ ಸಿನಿಮಾ ಓಕೆ ಬಿಗಿನಿಂಗಿಂದ ಎಂಡ್ ತನಕ ಮುಗಿಯೋದೇ ಗೊತ್ತಾಗಲ್ಲ, ಸಖತ್ತಾಗಿದೆ ಸಿನಿಮಾ.